ಇಲ್ಲಿ ನೋಡಿ, ಮಂಗಳೂರಿನಲ್ಲಿ ಎಣ್ಣೆ ಹೊಡೆದೇ ಪೊಲೀಸರು ಡ್ಯೂಟಿಗೆ ಹಾಜರಾಗಿದ್ರು. ಹೊಯ್ಸಳ ವಾಹನದಲ್ಲಿ ಕುಡಿದು ಕರ್ತವ್ಯ ನಿರ್ವಹಣೆಯನ್ನ ಮಾಡಿದ್ದಾರೆ ಎನ್ನುವಂಥ ಆರೋಪ ಪೊಲೀಸರ ಮೇಲಿದೆ. ಅನುಮಾನ ಬಂದು ಪೊಲೀಸರನ್ನ ಪ್ರಶ್ನಿಸಿದಂಥ ಸ್ಥಳೀಯರು ಸ್ಥಳೀಯರ ಈ ಬಗ್ಗೆ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇವರು ಕುಡಿದಿರುವಂತದ್ದು ಸ್ಪಷ್ಟವಾಗಿದೆ. ಈ ಸಂಬಂಧ ವಿಡಿಯೋವನ್ನು ಸಾರ್ವಜನಿಕರು ಮಾಡಿದ್ರು. ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸುಳ್ಯದ Guttigaru ನಲ್ಲಿ ಈ ಒಂದು ಘಟನೆ ನಡೆದಿದೆ. ಎಣ್ಣೆ ಹೊಡೆದುಕೊಂಡೇ ಪೊಲೀಸರು ಬಂದಿದ್ದಾರೆ. ಯಾಕೆ ಪೊಲೀಸರು ಬಂದಿದ್ದಾರೆ ಎನ್ನುವಂಥದ್ದನ್ನು ನಾನು ವಿವರವಾಗಿ ನಿಮಗೆ ಹೇಳಬೇಕು. ಏನಾಗಿದೆ ಅಂತ ಹೇಳಿದ್ರೆ, ಸುಳ್ಯದ ಗುತ್ತಿಗಾರ್ನ ಎಂಬ ಅನ್ನುವಂಥ ಸ್ಥಳದಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ. ಆ ಬಸ್ ಸ್ಟ್ಯಾಂಡ್ನಲ್ಲಿ ಕೆಲವೊಂದು ಕುಡುಕರು ಕುಡಿದು ಆ ಬಾಟಲ್ಗಳನ್ನು ಎಸೆದು ಅಲ್ಲೇ ಮಲ್ಕೊಂಡಿದ್ರು. ಈ ಮಲ್ಕೊಂಡಿರೋದು ಅಲ್ಲಿನ ಸ್ಥಳೀಯ ಮಹಿಳೆಯರಿಗೆ ಸಮಸ್ಯೆಗಳು ಉಂಟು ಮಾಡಿದೆ. ಅಲ್ಲಿನ ಪ್ರಯಾಣಿಕರೇನಿದ್ರೆ ಮಹಿಳಾ ಪ್ರಯಾಣಿಕರಿಗೆ ಅವರಿಗೆ ಸಮಸ್ಯೆ ಆಗಿದೆ. ಹಾಗಾಗಿ ಈ ಮಹಿಳೆಯರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಪೊಲೀಸರಿಗೆ ದೂರನ್ನು ನೀಡಿದ್ದಾರೆ. ಪೊಲೀಸರು ಈ ಥರ ಈ ಥರ ಸಮಸ್ಯೆ ಆಗಿದೆ, ಬಂದು ನಮಗೆ ರಕ್ಷಣೆ ಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರಿಗೆ ಈ ಮಹಿಳೆಯರು ದೂರನ್ನು ನೀಡಿದ್ದಾರೆ. ಆದರೆ ಈ ಪೊಲೀಸರು ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಕುಡ್ದೆ ಈ ಪೊಲೀಸರು ಕೂಡ ಬಂದಿದ್ರು. ಎಷ್ಟು ಎಷ್ಟು ಒಂದು ಶೋಚನೀಯ ವಿಷಯ ಅಂತ ಹೇಳಿದ್ರೆ, ಕುಡುಕರನ್ನ ಒಂದು ನಿಭಾಯಿಸ್ಲಿಕ್ಕೆ ಅಥವಾ ಅವರನ್ನ ಒಂದು ಅವರಿಗೆ ಕರ್ಕೊಂಡೋಗಿ ಅವರಿಗೆ ಬುದ್ಧಿ ಮಾತು ಹೇಳುವಂತಹ ಪೊಲೀಸರೇ ಕುಡ್ಕೊಂಡು ಬಂದು ಏನೇನೋ ಮಾತು ಮಾತು ಮಾತುಗಳನ್ನ ಆಡಿದ್ದಾರೆ. ಎಷ್ಟರ ಮಟ್ಟಿಗೆ ಪೊಲೀಸರು ಈ ರೀತಿಯ ವರ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೂ ಬೇಸರ ಆಗಿದೆ. ಅದರ ಜೊತೆಗೆ ಸಾರ್ವಜನಿಕರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಕುಡುಕ ಪೊಲೀಸರಿಗೆ ಒಂದು ಬುದ್ಧಿ ಕಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ.
ಹಾಗೆ ನಾವು ಬಂದೆವು. ನಾವು ಮತ್ತೆ ಅವನನ್ನು ಕರ್ಕೊಂಡು ಹೋಗುವ ವ್ಯವಸ್ಥೆ ಇಲ್ಲ. ನಾನು ಮತ್ತೆ ಒನ್ not ಏಯ್ಟಿಗೆ ಫೋನ್ ಮಾಡಿ
ನಾವು ಈ ಗಾಡೀಲಿ ಅವ್ರನ್ನ ಹತ್ತಿಸ್ಲಿಕ್ಕಿಲ್ಲ. ಏನು ಗೊತ್ತುಂಟಾ, ನಾವು ಅವ್ರನ್ನ ನಮ್ಮ ಇದು ಇದು ಗೌರ್ಮೆಂಟ್ ಗಾಡೀಲಿ ಹಚ್ಚಿ ತಗೊಂಡು ಹೋಗ್ಲಿಕ್ಕಿಲ್ಲ. ಅರ್ಥಾಯ್ತಾ?
ಹ್ಞೂ, ಡ್ರಿಂಕ್ ಮಾಡಿದ್ದೀರಿ ನೀವು, ನೋಡೋಕೆ ಇಬ್ಬರು ಸಹ ಗೊತ್ತಾಗ್ತದೆ.
ಯಾರು
ಇಬ್ಬರು ಕೂಡ ಡ್ರಿಂಕ್ ಮಾಡಿದ್ದೀರಿ ಅಂತ, ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಹೇಳ್ಬೋದು,
ಯಾವ
ಸರ್ ನಿಗ್ಲ ನಿಗ್ಲ ಇಚ್ಚೆ ಮಲ್ತಾರೆ ಬೊಕ್ಕ
ಇಲ್ಲ ಮತ್ತೆ ಮಲ್ತಾರೆ, ಡ್ರಿಂಕ್ ಮಾಡ್ತಾರೆ ನಿಕ್ಲು ಏರು ಬಣ್ಣ ಇಜ್ಜಿಂದು ನಿಕ್ಲು ಡ್ರಿಂಕ್
ಯಾರು
ಮಾಲ್ತದಾರ
ಮಾಡ್ತಾರೆ, ಮಂತಿಜ್ಜಿ ಬಣ್ಣ ಮಲ್ತಾರೆ ನಿಕ್ಲು ಮತ್ತಾ
ಅದು ನಮಗೆಂತ ಗೊತ್ತುಂಟಾ, ರಾತ್ರಿ ಇಡೀ ನಿದ್ರೆ ಮಾಡಿರೋತ್ತಿಗೆ ನಮಗೆ ಆಗೋದಿಲ್ಲ.
ಬೋರ್ಚ್ ತೊಂದರೆ ಇದ್ದಿ ಅತ್ತೆ ಬೋರ್ಚನ ಒಳ್ಳೆ ಸೈಡ್ ಪಾರ್ತಿ ಜೆಪ್ಪೆ ತೊಂದರೆ ಇದ್ದಿ ಅಂಡ ಮಾತ್ರ ಗಾಡಿ ಪತೊಂದು ಬೋರ್ಚ್
ನಿಕ್ಲು
ಯಾರನ್ನ ನಾವು ಹೋಗ್ತೇವೆ, ನಾವು
ನಿಗಲು ಬೋರ್ಚ್ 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 ನಚ್ಚ ನಚ್ಚ ಮುಖ ಹೆಚ್ಚು ಕಡಿಮೆ ಅಂಡ ತಗೊಂಡಂಗ್ಲೇರು ಸರ್
ಅವು ಏನಾರು ಮಾಡಿಕೊಂಡಳಿ ಡಿಪಾರ್ಟ್ಮೆಂಟ್ ಗಾಡಿ ಹೆಚ್ಚು ಕಮ್ಮಿ ಅವೇ ಗೌರ್ಮೆಂಟ್ ಇದ್ದಲ್ಲ.
ಏನು ಎಂಕಲ ದಾಲ ಆತಿಜಿ
ಅದು ನಿಕ್ಲು ನಿಕ್ಲು ಎಂಕ್ಲೆ ಪನ್ಪನಕ್ಲತ್ತ ನಿಕ್ಲು ಅಂಚ ಡ್ರಿಂಕ್ ಅಂತ ಹೋಯರ್ ಬಲ್ಲಿಂದು ನಿಕ್ಲೆ ನಿಕ್ಲು ಎಂಕ್ಲೆ ಪನ್ಪನಕ್ಲು
ಅಂದ್ ನಿಗ್ಲಚ್ಚೆ ಮಾತ್ರ ಎಕ್ಕಡ ಇದ್ದಾಯ್ತಿರಲ್ಲ ಬಿಡೋಕ
ಹೇಗೆ ಹೇಗೆ?
ನಿಕ್ಲು ಎಂಕ್ಲೆ ಪನ್ಪನಕ್ಲು ಪರ್ವತ್ ಪರ್ದು ಡ್ರೈವ್ ಮಲ್ಪರ ಬಲ್ಲಿಂದು
ಅದು ಏನಾರ ತೊಂದರೆ ಐತಿ ಏನೋ ತೂನ ಗೊತ್ತಾಪುಂಡು ಅನ್ನೊಂಚೂರು ಮಾತ್ರ ಜಾಸ್ತಿ ಉಂಡು
ಯಾರು
ಅದು ಅಂತ ಅದು ಎಕ್ಸ್ ಸರ್ವಿಸ್.
ನಾನು ಎಕ್ಸರ್ಸೈಸ್ ನನಗೆ ಎಂತ ಗೊತ್ತುಂಟಾ,
ಅಂದು ನಿಕ್ಲು ಎಂಕ್ಲೆ
ಅಲ್ಲ ಅಷ್ಟು ಪನ್ಪುನ ಸರ್
ನನಗೆ
ಪನ್ಪನಕ್ಲತ್ತ ಸರ್
ಅವು ಹೆಚ್ಚಿನ
ಹುಷಾರಿಲ್ಲ.
ಸರ್ ನಿಕ್ಲು ಎಂಕ್ಲೆ ಪನ್ಪನಕ್ಲು.
ಅಂತ ಇತ್ತಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಜೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಅಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ.
Shri Durga Textiles and Readymades, the complete family showroom, Durga Complex, ಮುಖ್ಯ ರಸ್ತೆ, ಉಜಿರೆ. ಸಂಪರ್ಕಿಸಿ double nine eight zero eight six five two zero eight.